ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಶ್ರೀ kanakadasa jayanti ಆಚರಣಾ ಸಮಿತಿ ವತಿಯಿಂದ ಐನೂರ ಇಪ್ಪತ್ನಾಲ್ಕನೆಯ ಶ್ರೀ kanakadasa jayanti ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪಟ್ಟಣದ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ವೇದಿಕೆಯಲ್ಲಿ ನಡೆದ ಜಯಂತಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಅಡಗೂರು ಎಚ್ ವಿಶ್ವನಾಥ್ರವರು ಮಾತನಾಡಿ, ರಾಜ್ಯ ಸರ್ಕಾರ ಎಲ್ಲ ದಾಸಶ್ರೇಷ್ಠರ ಜಯಂತಿಗಳನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಚರಣೆ ಮಾಡುವ ಎಲ್ಲ ಮಹನೀಯರ ಜಯಂತಿ ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ಏಕಕಾಲದಲ್ಲಿ ಒಂದೇ ದಿನ ಆಚರಣೆ ಮಾಡಲು ನಿಗದಿಪಡಿಸಿ ಒಟ್ಟಾರೆ ಆಚರಣೆ ಮಾಡಲು ಸರ್ಕಾರ ಮುಂದಾಗಬೇಕಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ದೇವರಿಗೆ ಕಾಣದಂತೆ, ದೇವರಿಗೆ ಗೋಚರ ಆಗದಂತೆ ಈ ಬಾಳೆಹಣ್ಣನ್ನ ತಿನ್ಕೊಂಡು ಬರ್ಬೇಕು ನೀವುಗಳು ಅಂತ ಹೇಳಿ ಎಲ್ಲಿಟ್ರು. ಎಲ್ಲ ಶಿಷ್ಯರನ್ನು ಯಾವ ರೀತಿ ತಿಂದ್ರಿ, ಹೇಗ್ ತಿಂದ್ರಿ, ಎಲ್ಲಿ ದೇವರು ಕಾಣ್ಲಿಲ್ಲ ಅಂತ ಕಡೆ ಎಲ್ಲಿ ತಿಂದ್ರಿ ಎಲ್ಲರೂ ಹೇಳಿದ್ರು. ತಾವು ಯಾವ ರೀತಿ ಎಲ್ಲೆಲ್ಲಿ ಬಾಳೆಹಣ್ಣು ತಿಂದ್ರು, ಅಲ್ಲಿ ದೇವರಿಲ್ಲ ಅಂತ ಹೇಳಿ ನಾವು ಪರಿಭಾವಿಸ್ಕೊಂಡು ನಾವು ಈ ರೀತಿ ತಿಂದ್ರು ಎಲ್ಲ ಹೇಳಿದ್ರು. ಕನಕದಾಸರಿಗೆ ಪ್ರಶ್ನೆ ಕೇಳಿದ್ರು ರಾಯರು, ನೀವೇನು ತಿಂದ, ದೇವರು ಇಲ್ಲದೆ ಇರ್ತಕ್ಕಂಥ ಜಾಗ ಎಲ್ಲಿದೆ ಮಹಾಗುರುಗಳೇ? ಈ ಜಗತ್ತಿನ ಎಲ್ಲಾ ಕಡೆ ಎಲ್ಲಾ ಮನುಷ್ಯರಲ್ಲೂ ದೇವರಿದ್ದಾನೆ. ಆದ್ರಿಂದ ದೇವರು ಕಾಣದೇ ಇರುವ ಕಡೆ ಈ ಬಾಳೆಹಣ್ಣನ್ನ ಸೇವನೆ ಮಾಡ್ಲಿಕ್ಕಾಗ್ಲಿಲ್ಲ ಅಂತಕ್ಕಂಥದನ್ನ ರಾಯರ ಮುಂದೆ ರಾಯರು ಆವತ್ತು ವ್ಯಾಸರಾಯರು ಅವರ ಗುರುಗಳು ನನಗಿನ್ನ ಉನ್ನತವಾದಂತಹ ದೇಹಗಳನ್ನ ದೊಡ್ಡ ಚಿಂತನೆಯನ್ನ ಮಾಡ್ತಕ್ಕಂಥವ್ರು ಕನಕದಾಸರು ಅಂತಕ್ಕಂಥದನ್ನ ಅವ್ರ ಗುರುಗಳು ವ್ಯಾಸರಾಯರು ಬರೀತಾರೆ, ಉಲ್ಲೇಖ ಮಾಡ್ತಾರೆ. ಇಂಥ ಒಂದು ಸತ್ಯ ದರ್ಶನವನ್ನ ಜಗತ್ತಿಗೆ ಕೊಟ್ಟಂತ ಮಹಾಪುರುಷರು ಕನಕದಾಸರು. ಮತ್ತೊಬ್ಬರು ಒಂದು ಪ್ರಶ್ನೆ ಕೇಳ್ತಾರೆ ಕನಕದಾಸರನ್ನ, ತಾವು ಇಷ್ಟೆಲ್ಲ ಕೃತಿಗಳನ್ನ ರಚನೆ ಮಾಡಿದ್ದೀರಿ, ಕೀರ್ತನೆಗಳನ್ನ ರಚನೆ ಮಾಡಿದ್ದೀರಿ, ಇಷ್ಟೆಲ್ಲ ದೇವರ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ, ಜೀವನದ ಶೈಲಿ ಬಗ್ಗೆ ನೀವು ಇಷ್ಟೆಲ್ಲ ಮಾಡ್ತೀರಿ, ನೀವು ಸ್ವರ್ಗಕ್ಕೆ ಹೋಗ್ತೀರಾ ದಾಸರೇ ಅಂತ ಕೇಳ್ತಾರೆ. ಅದಕ್ಕೆ ಅವರು ಒಂದು ಮಾತು ಹೇಳ್ತಾರೆ, ನಾನು ನಾನು ಅನ್ನುವುದು ಹೋದರೆ ಹೋದೇನು ಅಂತಕ್ಕಂಥ ಮಾತನ್ನ.
ಈ ಮಹೋತ್ಸವದ ಸಭಾಧ್ಯಕ್ಷರು, ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ಶಾಸಕರು, ನಮ್ಮೂರಿನವರೇ ಅವರು, ಕೆ ಆರ್ ನಗರ ಅವ್ರ ತನ್ ತಾತ ಶ್ರೀಕಂಠ ಶೆಟ್ಟರು, ತಂದೆ ಮಹದೇವ ಪ್ರಸಾದ್ ನಮಗೆಲ್ಲ ಆತ್ಮೀಯರಾದಂಥ ಅಂಥವರ ಪುತ್ರರಾದಂಥ ಸನ್ಮಾನ್ಯ ಶ್ರೀ ಗಣೇಶ್ ಪ್ರಸಾದ್ರವರೇ, ಮತ್ತು ಈ ಭಾಗದಲ್ಲಿ ಲೋಕಸಭಾ ನಾನು ಬೆಳಗ್ಗೆ ಬಂದೆ, ಹತ್ತುವರೆಗೆ ಬಂದೆ. ಬಂದು ನಮ್ಮ ಹಿರಿಯರಾದಂಥ ದಿವಂಗತ ಅಂದಾನಪ್ಪನವ್ರ ಮನೆ, ನಮ್ಮೆಲ್ಲ ಬಂಧುಗಳು, ಅವ್ರ ಮಗ ವಿಶ್ವನಾಥಯ್ಯ ನಮ್ಮ ಚಿಕ್ಕಪ್ಪನೇ ಆಗಬೇಕು, ಅಲ್ಲಿ ಹೋಗಿ ಅಲ್ಲೇ ತಿಂಡಿ ತಿಂದು ನಮ್ಮಲ್ಲೇ ನಮ್ಮ ಸ್ನೇಹಿತರು, ಅವ್ರ ತಾತ ಶ್ರೀಕಂಠ ಶೆಟ್ಟರು, ನಾವೆಲ್ಲ ದೇವರಾಜರ ಜೊತೆಗೆ ಕೆಲಸ ಮಾಡಿದಂಥವ್ರು. ಹಾಗಾಗಿ ನನಗಂತೂ ಬಹಳ ಸಂತೋಷ. ನಮ್ಮ ಗಣೇಶ್ ಪ್ರಸಾದ್ ಗುಂಡ್ಲುಪೇಟೆಯ ಜನಪ್ರತಿನಿಧಿಯಾಗಿ ಅವ್ರ ತಂದೆ ಮತ್ತು ತಾಯಿಯ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಸಂತೋಷ. ಯಾಕೆಂದರೆ ಈ ತಾಲೂಕಲ್ಲಿ ನಾಗರತ್ನಂನವರು ಬಹುಶಃ ಅವರು ಸ್ಪೀಕರ್ ಕೂಡ ಆಗಿದ್ದಂಥವ್ರು, ಆರೋಗ್ಯ ಸಚಿವರಾಗಿದ್ದಂಥವ್ರು, ಇದೆಲ್ಲ ಆಗಲ್ಲ ಏನು. ಇವತ್ತು ಸರ್ಕಾರ ಮೂವತ್ತೆರಡು ಥರ ಜಯಂತಿ ಮಾಡ್ತಾ ಇದೆ. ಮೂವತ್ತೆರಡು ಥರ ಜಯಂತಿ, ಮೂವತ್ತೆರಡು ಜಯಂತಿಗೂ ಮೂವತ್ತೆರಡು ದಿವಸ ಮೀಟಿಂಗ್ ಮಾಡ್ತಾರೆ. ಹಿಂದಿನ ದಿವಸ ಹೆಂಗ್ ಮಾಡ್ಬೇಕು, ಇದು ಮೆರವಣಿಗೆ ಎತ್ತ ಕಡೆ ತರಬೇಕು, ಆಯಾ ಜಾತಿಯವ್ರು ಎತ್ತಾಗ ಬಂದರು ಎತ್ತಾಗ ಹೋದರು. ಎಲ್ಲ ಜಾತಿಯ ಜಯಂತಿಗಳನ್ನು ಮಾಡುವುದರ ಮೂಲಕ ಮತ್ತೆ ಜಾತೀಯತೆಯನ್ನ ನಾವು ಹೆಚ್ಚು ಮಾಡ್ತಾ ಇದ್ದೀವಿ. ಜಾತೀಯತೆಯನ್ನು ಹೆಚ್ಚು ಮಾಡುವಂಥದ್ದು. ಮತ್ತೆ ರಜಾ, ಜಯಂತಿಗಳಿಗೆಲ್ಲ ರಜಾ, ಪ್ರಿಪರೇಟರಿ ಮೀಟಿಂಗ್ಗಳಿಗೆಲ್ಲ ರಜಾ. ಇನ್ನು ಶನಿವಾರ ಭಾನುವಾರ, ಎರಡು ಶನಿವಾರ ಕೆಲಸ ಇಲ್ಲ, ನಾಲ್ಕು ಭಾನುವಾರ ಕೆಲಸ ಇಲ್ಲ, ಹಬ್ಬ ಹರಿದಿನ. ಮತ್ತು ಆಡಳಿತ ಹೆಂಗ್ ಮಾಡೋದು ನಾವು? ಅಭಿವೃದ್ಧಿ ಹೆಂಗಾಗೋದು? ಆಡಳಿತಕ್ಕೆ ಸಮಯವೇ ಇಲ್ಲ ನಮಗೆ. ಆಡಳಿತಕ್ಕೆ ಸಮಯ ಇಲ್ಲದೆ ಹೋದರೆ ಅಭಿವೃದ್ಧಿ ಯಾವ ರೀತಿ ಆಗುತ್ತೆ? ಇದನ್ನ ಸರ್ಕಾರ ಯೋಚನೆ ಮಾಡ್ಬೇಕು ಇವತ್ತು, ಸಿದ್ದರಾಮಯ್ಯನವ್ರ ಸರ್ಕಾರ. ದಯಮಾಡಿ ಎಲ್ಲಾ ಜಯಂತಿಗಳನ್ನು ಒಂದು ದಿವಸ ಮಾಡಿ.
ನೀವೆಲ್ಲ ಜಯಂತಿಗಳು ಇಲ್ಲಿ ಮಾಡಿದ್ರೆ ಗುಂಡ್ಲುಪೇಟೆನಲ್ಲಿ ಅಥವಾ ನಮ್ಮ ತಾಲೂಕು ಕೆ ಆರ್ ನಗರ ಇನ್ನೊಂದು ತಾಲೂಕಲ್ಲಿ ಅಂಬೇಡ್ಕರ್ ಜಯಂತಿಯಿಂದ ಹಿಡಿದು, ಯಾಕಂದ್ರೆ ಅಂಬೇಡ್ಕರ್ ಬಹಳ ಮುಖ್ಯ. ಬಹುಶಃ ಈ ದೇಶದಲ್ಲಿ ಏನಾದರೂ ಕೂಡ ಒಂದು ರೀತಿಯಲ್ಲಿ ಚೌಕಟ್ಟಲ್ಲಿ ಹೋಗ್ತಾ ಇರೋದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ. ಅಲ್ಲಿಂದ ಹಿಡಿದು ನೀವು ಯಾವ ಎಲ್ಲಾನು ಎಲ್ಲಾ ವಿಭೂತಿ ಪುರುಷರ ಜಯಂತಿಗಳನ್ನ ಒಂದು ದಿವಸ ಮಾಡಿ, ಒಂದು ದಿವಸ ಎಲ್ಲ ಸೇರೋಣ. ಎಲ್ಲ ಸೇರ್ತೀವೋ? ಕುವೆಂಪು ಜಯಂತಿ ಮರಿತಿಬ್ಬೇಗೌಡರು ಬರ್ತಾರೆ, ಕನಕ ಜಯಂತಿ ವಿಶ್ವನಾಥ್ ಬರ್ತಾನೆ, ಬಸವೇಶ್ವರ ಜಯಂತಿ ಗಣೇಶ್ ಪ್ರಸಾದ್ ಬರ್ತಾರೆ, ಇನ್ನೊಂದು ಜಯಂತಿ ಇನ್ನೊಬ್ರು ಬರ್ತಾರೆ, ವಿಶ್ವಕರ್ಮ ಜಯಂತಿ ಇನ್ನೊಬ್ರು ಬರ್ತಾರೆ. ಇವೆಲ್ಲ ಒಟ್ಟಿಗೆ ಸೇರೋಣ. ಇಲ್ಲಿ ನಿಮ್ಮ ಮೈದಾನದಲ್ಲಿ ಎಲ್ಲ ಒಟ್ಟಿಗೆ ಸೇರೋಣ, ಎಲ್ಲವನ್ನು ಕೂಡ ಒಟ್ಟಿಗೆ ಇಡೋಣ, ಒಟ್ಟಿಗೆ ಪೂಜೆ ಮಾಡೋಣ, ಒಟ್ಟಿಗೆ ಒಂದು ದಿವಸ ಸಂತೋಷವಾಗಿರೋಣ. ಇಡೀ ವರ್ಷವೆಲ್ಲ ಇದೇ ಕೆಲಸ ಆದ್ರೆ ಮತ್ತೆ ಸರ್ಕಾರ ಕೆಲಸ ಮಾಡೋದು ಯಾವಾಗ? ಹಾ, ಸರ್ಕಾರ ಕೆಲಸ ಮಾಡೋದು ಯಾವಾಗ? ಹಾಗಾಗಿ ನಾನು ಕೂಡ ಈ ಸಭೆಯ ಮೂಲಕ ಸರ್ಕಾರವನ್ನ ಒತ್ತಾಯ ಮಾಡ್ತೀನಿ, ಈ ಜಯಂತಿಗಳೆಲ್ಲವೂ ಕೂಡ ಒಂದ್ ದಿವಸ ಮುಗಿದು ಹೋಗ್ಬೇಕು. ಯಾಕೆ ಎಲ್ಲಾ ವಿಭೂತಿ ಪುರುಷರು ಹೇಳಿರೋದೆಲ್ಲ ಮನುಷ್ಯ ಹೇಗೆ ಬದುಕಬೇಕು ಹೇಳಿದ್ದಾರೆ ಅಷ್ಟೇ, ಸಂದೇಶಗಳನ್ನ ಕೊಟ್ಟಿದ್ದಾರೆ. ಎಲ್ಲ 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 ವಿಭೂತಿ ಪುರುಷರು. ಈ ಕನಕದಾಸರು ಹೇಳಿದ್ರು, ಕನಕದಾಸರು ಹೇಳಿದ್ರು, ಅವ್ರು ಏನ್ ಹೇಳಿದ್ರು? ಸತ್ಯ ಸುಖವುಳ್ಳ ಮನುಜನಿಗೆ ತೀರ್ಥವ್ಯಾತಕೆ ಅಂತ ಹೇಳಿದ್ರು. ಸತ್ಯವನ್ನೇ ಸುಖ ಎಂದು ಅಂತಿರೋನ್ಗೆ ತೀರ್ಥ ಯಾಕಪ್ಪ? ಎಷ್ಟು ಸೊಗಸಾಗಿದ್ದೀರಿ. ಬಸವೇಶ್ವರವರು ಕಾಯಕವೇ ಕೈಲಾಸ. ಏಯ್ ಇರಪ್ಪ, ಕಾಯಕವೇ ಕೈಲಾಸ, ಕಾಯಕ ಮಾಡು ಕೈಲಾಸ ಕಾಣು ಅಂದ್ರೆ ಒಳ್ಳೇದ್ ಮಾಡು. ಈಗ ಕಾಯಕವೇ ಇಲ್ಲದೆ ಕೈಲಾಸ ಕಾಣ್ತಿರೋರು ಅಂದ್ರೆ ನಾವೇ ರಾಜಕಾರಣಿಗಳು. ಕಾಯಕವೇ ಇಲ್ಲ ನಮ್ದು, ಕೈಲಾಸ ನೋಡ್ಬೇಕು ಅಂದ್ರೆ. ಬಸವೇಶ್ವರರು ಹೇಳಿದ್ರು, ಹಾ, ಎಲ್ಲ ವಿಭೂತಿ ಪುರುಷರ ಒಂದಲ್ಲ ಒಂದು ರೀತಿಯಲ್ಲಿ ಸಂದೇಶವನ್ನು ಸಾರಿ ಹೋಗಿದ್ದಾರೆ. ಜೀಸಸ್ ಕ್ರಿಸ್ಟ್ ಹೇಳ್ತಾನೆ ಒಂದ್ ಕಡೆ, thy soul is the salt of the soil ಅಂತಾನೆ. ಎಲೆ ಈ ಮನುಷ್ಯನೇ, ನೀನು ಈ ನೆಲದ ಸತ್ವ. ಸತ್ವ ಅಂದ್ರೇನು? ಉಪ್ಪು, ರುಚಿ. ನೀನು ಈ ನೆಲದ ಸತ್ವ. ಆ ಸತ್ವವನ್ನೇ ಕಳೆದುಕೊಂಡ ಮೇಲೆ ಮಣ್ಣಲ್ಲಿ ಹುಡುಕೋದಾದರೂ ಏನನ್ನು ಅಂತಾನೆ. ಅಯ್ಯ ಮನುಷ್ಯ, ನೀನು ಈ ನೆಲದ ಸತ್ವ, ನೀನು ಉಪ್ಪು, ಅದನ್ನೇ ನೀನ್ ಕಳ್ಕೊಂಡ್ಬಿಟ್ರೆ ನಿನ್ನ ಹತ್ರ ಏನು ಉಳಿದಿದ್ಯಪ್ಪ ನಿನ್ನ ಹತ್ರ ಅಂತ ಹೇಳ್ತಾರೆ ಜೀಸಸ್ ಕ್ರಿಸ್ಟ್. ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಖುದಾ ಕೆ ಸಾಮ್ನೆ ಅಗರ್ ದೇರ್ ಹೋತಿ ಮಗರ್ ಅಂಧೇರ್ ನಹಿ ಅಂತಾರೆ. ಅಯ್ಯ, ದೇವರು ಕಣ್ಬಿಡೋದು ಸ್ವಲ್ಪ ತಡ ಆಗುತ್ತೆ, ದೇವರು ಕಣ್ ಬಿಟ್ಟೇ ಬಿಡ್ತಾನೆ, ತಡ ಆಗುತ್ತೆ, ಕಾಯಬೇಕು ಅಲ್ಲಿ ತನಕ ನೀವು ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಲ್ಲ ವಿಭೂತಿ ಪುರುಷರಿಗೂ ಕೂಡ ಎಲ್ಲ ರೀತಿಯ ಸಂದೇಶಗಳನ್ನ ಸಾರಿ ಹೋಗಿದ್ದಾರೆ. ಆ ಸಂದೇಶವನ್ನ ನಾವು ಅರ್ಥ ಮಾಡಿಕೊಂಡು ಎಲ್ಲರ ಜೊತೆಯೂ ಕೂಡ ಅದನ್ನು ಅನುಭವಿಸಬೇಕು ಅಂತಕ್ಕಂಥದ್ದೇ ತಾತ್ಪರ್ಯ. ಹಾಗಾಗಿ ಸ್ನೇಹಿತರೆ, ಇವತ್ತು ಕೂಡ ನಾವು ಕನಕದಾಸರ ಜಯಂತಿ ಏನ್ ಮಾಡ್ತಾ ಇದ್ದೀವಿ, ಅದು ನಮ್ಮ ರಾಮೇಗೌಡರು ಮುಂದೆ ನಿಮ್ಗೆಲ್ಲ ವಿಚಾರ ಹೇಳೋರಿದ್ದಾರೆ, ಎಲ್ಲ ವಿಚಾರ ಹೇಳೋರಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸರ್ಕಾರನೂ ಕೂಡ ಸಿದ್ದರಾಮಯ್ಯನವರು.